Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಬಂಧುಗಳೇ, ನನ್ನ ಯೂಟ್ಯೂಬ್ ಜರ್ನಿಯ ಸಹಕಾರ ನೀಡುತ್ತಿರುವ ಎಲ್ಲ ಪ್ರೇಕ್ಷಕರ ವೃಂದದವರಿಗೂ ಒಂದು ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಒಂದು ನಾ ಮಾಡ್ತಾ ಇರುವಂಥ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ಸಲ ಪ್ರೋತ್ಸಾಹಕವಾಗಿ ನನ್ನ ಹಿಂದೆ ನಿಂತು ಒಂದು ಬೆಂಬಲ ಸೂಚಿಸ್ತಾ ಇದ್ದೀರಾ. ಎಲ್ಲರಿಗೂ ಕೃತಾರ್ಥನಾಗ್ತಾ, ಎಲ್ಲರಿಗೂ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇನೆ. ಒಂದು ಪುಟ್ಟ ಕಥಾನಕವನ್ನು ಹಿಡಿದುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಬದುಕು ಒಂದು ಅನಂತ ಗೀತೆ. ಬದುಕು ಒಂದು ಅನಂತ ಗೀತೆ. ರವೀಂದ್ರನಾಥ್ ಠಾಗೂರರ ಮನೆಯಲ್ಲಿ ಅವರ ಮಿತ್ರ ವೃಂದ ಸೇರಿತ್ತು. ಎಲ್ಲರೂ ಸರಿಸುಮಾರು ಸಮಾನ ವಯಸ್ಕರೇ. ಮಾತಿಗೆ ಮಾತು ಬಂದು ಬದುಕಿನಲ್ಲಿ ಸಾಧಿಸಿದ್ದೇನು ಎಂಬ ವಿಷಯ ಬಂತು. ಪ್ರತಿಯೊಬ್ಬರೂ ಒಕ್ಕೊರಲಿನಿಂದ, ಪ್ರತಿಯೊಬ್ಬರೂ ಒಂದೇ ಧ್ವನಿಯಿಂದ, ಗೆಳೆಯ, ನಾವೆಲ್ಲರೂ ಸಾಮಾನ್ಯರಾಗಿಯೇ ಹುಟ್ಟಿದೆವು, ಹಾಗೆಯೇ ಬದುಕಿದೆವು, ಹೇಳಿಕೊಳ್ಳುವಂಥ ಸಾಧನೆಯನ್ನು ಏನೂ ಮಾಡಿಲ್ಲ, ಏನೂ ಮಾಡಲಿಲ್ಲ. ಒಂದು ರೀತಿಯಲ್ಲಿ ನೋಡಿದರೆ ಬದುಕು ವ್ಯರ್ಥವಾಗಿ ಹೋಯಿತು ಎನಿಸುತ್ತದೆ. ಆದರೆ ನೀನೊಬ್ಬ ಇದಕ್ಕೆ ಅಪವಾದವಾದೆ, ಅಂದರೆ ನೀನೊಬ್ಬ ಇದಕ್ಕೆ ತದ್ವಿರುದ್ಧನಾದೆ. ನೀನು ಬರೆದದ್ದು ಕವಿತೆಗಳನ್ನು ಜಗತ್ತಿನಲ್ಲಿ ಬೇರೆ ಯಾರೂ ಬರೆಯಲಿಲ್ಲವಂತೆ. ಮಾತ್ರವಲ್ಲ, ಅಷ್ಟು ಕವಿತೆಗಳಿಗೆ ಸ್ವರ ಸಂಯೋಜನೆಯಾಗಿದೆ. ಜನರೆಲ್ಲ ರವೀಂದ್ರ ಸಂಗೀತ ಎಂದು ಇವುಗಳನ್ನು ಹಾಡುತ್ತಾರೆ. ಇದೊಂದು ಭೂಮಂಡಲದಲ್ಲಿಯ ದಾಖಲೆ. ನಿನ್ನ ಕತೆಗಳು ಚಲನಚಿತ್ರಗಳಾಗಿವೆ, ನಾಟಕಗಳಾಗಿವೆ. ನಿನಗೆ ನೊಬೆಲ್ ಪಾರಿತೋಷಿಕ ಸಿಕ್ಕಿದೆ. ಭಾರತದಲ್ಲಿ ಮಾತ್ರವಲ್ಲ, ಹೊರ ಜಗತ್ತಿನಲ್ಲಿಯೂ ನಿನ್ನ ಖ್ಯಾತಿ ಹರಡಿದೆ. ಇವೆಲ್ಲವನ್ನು ನೋಡಿದಾಗ ನಿನ್ನ ಬದುಕು ಸಾರ್ಥಕವಾಗಿದೆ ಎನ್ನುವ ಸಮಾಧಾನದಿಂದ ಸಾಯಬಹುದು ಎಂದರು. ಎನ್ನುವ ಸಮಾಧಾನದಿಂದ ಸಾಯಬಹುದು ಎಂದರು. ರವೀಂದ್ರನಾಥರು ಒಂದು ಕ್ಷಣ ಅಂತರ್ಮುಖಿಯಾದರು. ರವೀಂದ್ರನಾಥರು ಒಂದು ಕ್ಷಣ ಅಂತರ್ಮುಖಿಯಾದರು. ನೀವು ಹೇಳುವುದನ್ನು ನಾನು ಒಪ್ಪಲಾರೆ. ನಾನು ಯಾವ ಗೀತೆ ಹಾಡಬಯಸಿದನೋ ಅದನ್ನು ಇಂದಿಗೂ ನಾನು ಹಾಡಿಲ್ಲ. ಆ ಅಂತಿಮ ಗೀತೆಯ ತರ ತಯಾರಿಗಾಗಿ ನಾನು ಈ ಹನ್ನೆರಡು ಸಾವಿರ ಗೀತೆಗಳನ್ನು ರಚಿಸಿದೆ. ನುಡಿಸುವ ಮುನ್ನ ಶ್ರುತಿ ಹಿಡಿಯುವ ಪ್ರಕ್ರಿಯೆ ಇದು. ವಾದ್ಯ ಸಂಯೋಜನೆ ಮಾತ್ರ. ಜನ ಇದೇ ನನ್ನ ಗಾಯನ ಎಂದು ತಿಳಿದಿದ್ದಾರೆ. ಮೃತ್ಯು ಹೊಸ್ತಿಲಿನಲ್ಲಿ ನಿಂತಿದೆ, ಮೃತ್ಯು ಹೊಸ್ತಿಲಿನಲ್ಲಿ ನಿಂತಿದೆ. ಅಯ್ಯ, ನನ್ನ ಹಾಡನ್ನು ಅಪೂರ್ಣವಾಗಿ ಬಿಟ್ಟು ನಾನು ಬರಲಾರೆ. ದಯವಿಟ್ಟು ಇದನ್ನು ಪೂರ್ಣಗೊಳಿಸಲು ಅವಕಾಶ ನೀಡು. ಒಂದೋ ಈ ಕ್ಷಣ ಈ ಗೀತೆ ಪೂರ್ಣಗೊಳಿಸುವ ಕ್ಷಮತೆ ಅನುಗ್ರಹಿಸು, ಇಲ್ಲವಾದರೆ ಪೂರ್ಣಗೊಳಿಸುವಷ್ಟು ವ್ಯವಧಾನ ಕೊಡು ಎಂದು ಭಗವಂತನಲ್ಲಿ ಬೇಡುತ್ತೇನೆ ಎಂದರು ರವೀಂದ್ರನಾಥರು.
ವಿಚಿತ್ರ ಅಂದರೆ ವಿಧಿ ಎನ್ನಿ, ಭಗವಂತ ಎನ್ನಿ, ಯಾರಿಗೂ ಯಾವುದಕ್ಕೂ ಕಾಯುವುದಿಲ್ಲ. ನಿಗದಿತ ಸಮಯಕ್ಕೆ ಸರಿಯಾಗಿ ಬರುತ್ತದೆ. ಎಷ್ಟೋ ಹೊರತಾಗಿ ಬೇಡಲಿ ಕಾಡಲಿ ಎಳೆದುಕೊಂಡು ಹೋಗುತ್ತದೆ. ಆದರೆ ತಾನು ಬರುವ ಸೂಚನೆ ನೀಡುತ್ತಲೇ ಇರುತ್ತದೆ. ಬದುಕನ್ನು ಬಾಚಿಕೊಳ್ಳುವ ಧಾವಂತದಲ್ಲಿ ಅದು ನಮ್ಮ ಗಮನಕ್ಕೆ ಬರುವುದೇ ಇಲ್ಲ. ಬಹಳ ಪ್ರಾಚೀನದಲ್ಲಿ ನಡೆದ ಒಂದು ಕಥೆಯಂತೆ ಇದು. ಒಬ್ಬನಿದ್ದನಂತೆ. ಅವನಿಗೆ ಸಾವಿನ ಭಯ. ಸಾವು ಯಾವಾಗ ಹೇಗೆ ಬರುತ್ತದೆ ಎಂದು ಗೊತ್ತಾದರೆ ಅದನ್ನು ಮುಂದೆ ಹಾಕುವ ಉಪಾಯ ಮಾಡಬಹುದು ಎಂದು ಯೋಚಿಸಿದ. ಸಾವನ್ನು ಬರಹೇಳಿದ. ಅದು ಬಂತು. ಇವನು ಮಿತ್ರನೇ, ಏ ಮಿತ್ರನೇ ಸಾವೇ, ಒಂದಲ್ಲ ಒಂದು ದಿನ ನಾನು ನಿನ್ನೊಂದಿಗೆ ಬರಲೇಬೇಕು ಎನ್ನುವ ಗೊತ್ತಿದೆ. ಆದರೆ ಒಂದು ವಿನಂತಿ, ನನಗೆ ಸೂಚನೆ ಕೊಡದೆ ಬರಬಾರದು. ಕನಿಷ್ಠ ಒಂದೆರಡಾದರೂ ಸೂಚನೆ ನೀಡಬೇಕು ಎಂದ. ಸಾವು ಇವನ ಮಿತ್ರ. ಅದು ಒಪ್ಪಿತು. ಒಪ್ಪಿ ಹೊರಟು ಹೋಯಿತು. ಬಹಳ ವರ್ಷಗಳು ಕಳೆದವು. ಸಾವಿನ ಸುದ್ದಿ ಇಲ್ಲ. ಇವನಿಗೆ ಭಾರಿ ಖುಷಿಯಾಗುತ್ತಿತ್ತು. ಈ ಖುಷಿ ತುಂಬ ಕಾಲ ಉಳಿಯಲಿಲ್ಲ. ಒಂದು ದಿನ ಸಾವು ಬಂದು ಹೊಸ್ತಿಲಿನಲ್ಲಿ ನಿಂತು ಬಾಗಿಲು ತಟ್ಟಿತು. ಇವನಿಗೆ ಆಶ್ಚರ್ಯವಾಗಿತು, ಆಘಾತವಾಯಿತು. ಅರರೆ, ನೀನು ಕೊಟ್ಟ ಮಾತು ಇಟ್ಟುಕೊಳ್ಳಲಿಲ್ಲ. ಬರುವಾಗ ಸೂಚನೆ ನೀಡಿ ಬರುತ್ತೇನೆ ಎಂದಿದೆಯಲ್ಲ ಅವತ್ತು ಎಂದ. ಸಾವು, ನಾನಂದು ಕೊಟ್ಟ ಮಾತು ಮರೆತಿಲ್ಲವಲ್ಲ. ಒಂದಲ್ಲ ಎರಡಲ್ಲ ಹಲವಾರು ಸೂಚನೆ ನೀಡಿದ್ದೇನೆ. ಕೂದಲಿನಲ್ಲಿ ಬಿಳಿ ಕಂಡಿತಲ್ಲ, ಅದು ಮೊದಲ ಸೂಚನೆ. ನೀನದಕ್ಕೆ ಬಣ್ಣ ಹಾಕಿ ಮರೆತು ಬಿಟ್ಟೆ. ಓಹೋ! ಹಲ್ಲುಗಳು ಸಡಿಲವಾದವು, ಬಿದ್ದು ಹೋದವು. ಕೃತಕ ಹಲ್ಲು ಕಟ್ಟಿಸಿಕೊಂಡೆ. ಕಣ್ಣು ಮಂಜಾದವು, ಕನ್ನಡಕ ಹಾಕಿಕೊಂಡೆ. ಮುಖ ಕೈಕಾಲುಗಳಲ್ಲಿ ಸುಕ್ಕು ಬಂದವು. ಇದ್ದ ಬದ್ದ ಉಪಚಾರ ಮಾಡಿಸಿ ಎಳೆಯನಾಗುವ, ಅಂದರೆ ಯೌವನ ಹುಡುಗನಂತಾಗುವ ಪ್ರಯತ್ನ ಮಾಡಿದೆ. ಈಗ ಕೊನೆಯದಾಗಿ ಬಲ ಕಣ್ ಕುಂದಿದೆ. ನಡೆಯಲು ಎದ್ದು ನಿಲ್ಲಲು ಆಧಾರ ಬೇಕು. ಇವೆಲ್ಲ ನಾನು ಬರುವ ಸೂಚನೆಗಳೇ ತಾನೇ. ಬದುಕು ಬಾಚಿಕೊಳ್ಳುವ ಧಾವಂತದಲ್ಲಿ ನಿನಗೆ ಈ ಸೂಚನೆಗಳ ಕಡೆ ಗಮನವೇ ಹರಿಸಲಿಲ್ಲವಲ್ಲ. ನಡೆ ಹೋಗೋಣ ಎಂದಿತು ಸಾವು. ಇವ ಗೋಳಾಡಿದ. ಬದುಕು ಶುರುವಾಯಿ ಶುರುವಾಗಿದೆಯಷ್ಟೇ. ಇಷ್ಟು ಕಾಲ ಹೆತ್ತವರಿಗಾಗಿ, ಬಡ ಹುಟ್ಟಿದೆಯವರಿಗೆಂದು, ಹೆಂಡತಿ ಮಕ್ಕಳಿಗಾಗಿ ಒದ್ದಾಡದೆ ಆಯಿತು, ಒದ್ದಾಡಿದ್ದೇ ಆಯಿತು. ನನಗಾಗಿ ಏನೂ ಮಾಡಲು ಸಮಯವೇ ಸಿಗಲಿಲ್ಲ. ಈಗ ಶ್ರುತಿ ಹಿಡಿಯುತ್ತಿದ್ದೇನೆ ಅಷ್ಟೇ. ಈಗ ಶ್ರುತಿ ಹಿಡಿಯುತ್ತಿದ್ದೇನೆ ಅಷ್ಟೇ. ಕೇವಲ ಒಂದು ಗೀತೆ ನುಡಿಸಲು ಸಮಯ ನೀಡು ಎಂದ. <laughs> ಸಾವು ಪಕಪಕನೆ ನಕ್ಕಿತು. ಎಲ್ಲರ ಕಥೆಯೂ ಒಂದೇ, ನೀನು ಹೊರತಲ್ಲ, ಬದುಕೇ ಅದು ಅನಂತ ಗೀತೆ. ನೀನು ಹೇಳಿದೆಯಲ್ಲ, ಆದರೆ ಬೇರೆ ಬೇರೆ ರಾಗಗಳು. ಅವರ ಮೂಲಕ ನೀನು ನಿನ್ನ ಜೀವನ ಬದುಕಿದೆ ಅಷ್ಟೆ. ನಿನ್ನದು ಎಂಬುದು ಅವುಗಳಿಂದ ಹೊರತಾಗಿಲ್ಲ. ಈಗಲೂ ಅವೆಲ್ಲ ನಿನ್ನ ಜೀವನದ ಹಿಂಸೆಗಳೇ. ಬಾ ಹೋಗೋಣ ಎಂದು ಎಳೆದೊಯ್ಯಿತು. ಬಾ ಹೋಗೋಣ ಎಂದು ಸಾವು ಎಳೆದುಕೊಂಡು ಹೋಯಿತು. ಹ್ಞೂ ಅದ್ಭುತ ಆಗಿದೆ ಈ ಕತೆ. ಬದುಕು ಒಂದು ಅನಂತ ಗೀತೆ, ಬದುಕು ಒಂದು ಅನಂತ ಗೀತೆ. <laughs>